ನಮಸ್ಕಾರ ಫ್ರೆಂಡ್ಸ್, ತಾವೆಲ್ಲ ಚೆನ್ನಾಗಿದೆ ಅಂತ ಭಾವಿಸ್ತಾ ಇಂದಿನ ಉದ್ಯೋಗ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಯಾರೆಲ್ಲ ನೀವು ಸುಪ್ರೀಂ ಕೋರ್ಟ್ನಲ್ಲಿ ಕೆಲಸ ನಿರ್ವಹಿಸ್ಬೇಕಂತೇಳಿ ಕೆಲಸಗಳನ್ನು ಹುಡುಕ್ತಾ ಇದ್ದೀರೋ ಅಂಥವರಿಗೆ ಅಂತಲ್ಲ 2024ನೇ ಸಾಲಿನಲ್ಲಿ 107ಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. ಯಾರೆಲ್ಲ ನೀವು ಸುಪ್ರೀಂ ಕೋರ್ಟ್ನಲ್ಲಿ ಕೆಲಸ ಮಾಡ್ಬೇಕಂತೇಳಿ ಕೆಲಸ ಹುಡುಕ್ತಾ ಇದ್ದರೆ ಅವರಿಗೆ ಅಂತಲ್ಲ ಒಳ್ಳೆಯ ಅವಕಾಶ. ಈ ಹುದ್ದೆಗಳು ಯಾವ್ಯಾವಪ್ಪ ಅಂತ ಹೇಳಿದ್ರೆ, ಕೋರ್ಟ್ ಮಾಸ್ಟರ್ ಅಂದರೆ ಕೋರ್ಟ್ ಮಾಸ್ಟರ್ ಶಾರ್ಟ್ ಹ್ಯಾಂಡ್ ಮತ್ತು ಸೀನಿಯರ್ ಪರ್ಸನಲ್ ಅಸಿಸ್ಟೆಂಟ್ ಹಾಗೂ personal assistant, senior personal assistant ಮತ್ತು ಪರ್ಸನಲ್ ಅಸಿಸ್ಟೆಂಟ್ ಈ ಹುದ್ದೆಗಳೇನಿದೆಲ್ಲ ನೇಮಕಾತಿ ಆದೇಶವಾಗಿದೆ. ಈ ಹುದ್ದೆಗಳಿಗೆ ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟಪ್ಪ ಮೀಸಲಾತಿದೆ ಅಂತ ಹೇಳಿದ್ರೆ, ಕೋರ್ಟ್ ಮಾಸ್ಟರ್ ಶಾರ್ಟ್ ಹ್ಯಾಂಡಿಗೆ 31 ಹುದ್ದೆ ಮೀಸಲಿದ್ದರೆ, ಅದೇ ರೀತಿ ಸೀನಿಯರ್ ಪರ್ಸನಲ್ ಅಸಿಸ್ಟೆಂಟ್ ಅವರಿಗೆ ಅಂತಾರೆ 33 ಹುದ್ದೆಗಳು ಈಗಾಗಲೇ ಖಾಲಿ ಇದ್ದಾವೆ. ಮತ್ತು ಅದಷ್ಟೇ ಅಲ್ಲದೆ ಪರ್ಸನಲ್ ಅಸಿಸ್ಟೆಂಟ್ಗೆ 43 ಹುದ್ದೆಗಳು, ಒಟ್ಟು 107 ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. ಇದಕ್ಕೆ ವೇತನ ಹೇಗಿರ್ತಪ್ಪ ಅಂತ ಹೇಳಿದ್ರೆ, ಕೋರ್ಟ್ ಮಾಸ್ಟರ್ಗೆ ಏನೈತಲ್ಲ 67,000 ರೂಪಾಯಿ ವೇತನ, ಪ್ರಾರಂಭಿಕ ವೇತನವಿದ್ದರೆ, ಅದೇ ರೀತಿ ಸೀನಿಯರ್ ಪರ್ಸನಲ್ ಅಸಿಸ್ಟೆಂಟ್ ಅವ್ರಿಗೆ ಏನೈತಲ್ಲ 47,000 ರೂಪಾಯಿ ವೇತನ ನಿಗದಿಪಡಿಸಿದೆ. ಅದೇ ರೀತಿ ಮತ್ತು ಪರ್ಸನಲ್ ಅಸಿಸ್ಟೆಂಟ್ ಅವ್ರಿಗೆ ಏನೈತಲ್ಲ 44,000 ರೂಪಾಯಿ ಏನೈತಲ್ಲ ವೇತನವನ್ನು ಪ್ರಾರಂಭಿಕ ವೇತನವಾಗಿ ನೀಡ್ತಾರೆ. ಅದಷ್ಟೇ ಅಲ್ಲದೆ ವಯೋಮಿತಿ ಏನಪ್ಪ ಇದಕ್ಕೆ ಅಂತ ಹೇಳಿದ್ರೆ, 30 ವರ್ಷದಿಂದ 45 ವರ್ಷ ಒಳಗಿರುವಂತಹ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಯಾರೆಲ್ಲ ನೀವು 30 ವರ್ಷದಿಂದ 40 ವರ್ಷ, ಯಾವುದಪ್ಪ ಈ ವಯೋಮಿತಿ ಅಂತ ಕೋರ್ಟ್ ಮಾಸ್ಟರ್ಗೆ ಅಂತಲ್ಲ 30ರಿಂದ 45 ವರ್ಷ ಇದ್ದರೆ, ಅದೇ ರೀತಿ ಸೀನಿಯರ್ ಪರ್ಸನಲ್ ಅಸಿಸ್ಟೆಂಟ್ ಮತ್ತು ಪರ್ಸನಲ್ ಅಸಿಸ್ಟೆಂಟ್ ಇವರಿಗೆ ಅಂತಲ್ಲ 18 ವರ್ಷದಿಂದ 30 ವರ್ಷದ ಒಳಗಿರುವಂಥ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿ ಇದರಲ್ಲಿ ಲಾಭ ಪಡ್ಕೋಬೋದು. ಮತ್ತು ಇದಕ್ಕೆ ಅರ್ಜಿ ಶುಲ್ಕ ಏನಪ್ಪ ಅಂತ ಹೇಳಿದ್ರೆ, ಸಾಮಾನ್ಯ OBC ಅಭ್ಯರ್ಥಿಗಳಂತಲ್ಲ 1,000 ರೂಪಾಯಿ ಇದ್ದರೆ, ಅದೇ ರೀತಿ SC ST, ಮಾಜಿ ಸೈನಿಕರು ಮತ್ತು ಅಂಗವಿಕಲರು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಅವಲಂಬಿತ ಅಭ್ಯರ್ಥಿಗಳಿಗೆ 250 ರೂಪಾಯಿ ಏನಂತಲ್ಲ ಇದಕ್ಕೆ ಅರ್ಜಿ ಶುಲ್ಕ ಏನಂತಲ್ಲ ನಿಗದಿಪಡಿಸಿದ್ದಾರೆ. ಅದೇ ರೀತಿ ಅರ್ಹತೆ ಏನಪ್ಪ ಅಂತ ಹೇಳಿದ್ರೆ, ಕೋರ್ಟ್ ಮಾಸ್ಟರ್ಗೆ ಏನಂತಲ್ಲ ಕಾನೂನು ಪದವಿಯನ್ನು ಉತ್ತೀರ್ಣರಾಗಿರಬೇಕು ಮತ್ತು 120 WM ವೇಗದೊಂದಿಗೆ ಶಾರ್ಟ್ ಹ್ಯಾಂಡ್ ಇಂಗ್ಲೀಷ್ ಪ್ರಾವೀಣ್ಯತೆ ಅನ್ನೋದಲ್ಲ ಅವರು ಟೈಪಿಂಗ್ ಮಾಡುವಂತಹ ತರಬೇತಿಯನ್ನು ಸಹ ಪಡೆದಿರಬೇಕು. ಅದೇ ರೀತಿ ಸೀನಿಯರ್ ಪರ್ಸನಲ್ ಅಸಿಸ್ಟೆಂಟ್ ಅವ್ರಿಗೆ ಏನಪ್ಪ ಅಂತ ಹೇಳಿದ್ರೆ, ಕಾನೂನು ಪದವಿಯನ್ನು ಪಡೆದಿರಬೇಕು ಮತ್ತು ಅದೇ 110 WPM ಅಂದರೆ ವೇಗದೊಂದಿಗೆ, ಅಷ್ಟು ವೇಗದೊಂದಿಗೆ ಇಂಗ್ಲೀಷ್ ಟೈಪಿಂಗ್ ಅಂತಲ್ಲ, ಇಂಗ್ಲೀಷ್ ಮತ್ತು ಇಂಗ್ಲೀಷ್ ಟೈಪಿಂಗ್ ಮತ್ತು ಬೇಕಾಗುತ್ತದೆ. ಅದರಲ್ಲಿ ಯಾರೆಲ್ಲ ನೀವು ಟೈಪಿಂಗ್ನ ತರಬೇತಿ ತೊಗೊಂಡು ಮತ್ತು ಇದು ಪದವಿಯನ್ನು ಪೂರ್ಣಗೊಳಿಸಿ ಇದೇ ಕೆಲಸ ಹುಡುಕ್ತಾ ಇದ್ರೆ ಅವ್ರಿಗೆ ಏನೈತಲ್ಲ ಇದು ಒಳ್ಳೆಯ ಅವಕಾಶ ಇದೆ. ಮತ್ತು ಇದಕ್ಕೆ ಬೇಕಾದಂಥ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತ ಹೇಳಿದ್ರೆ, ಈ ವಿಡಿಯೋ ಕೆಳಗೆ ಏನೈತಲ್ಲ ನಾನು ಇದರ ಲಿಂಕನ್ನು ಹಾಕಿರ್ತೇನೆ. ನೀವು ಅಲ್ಲಿ ಹೋಗಿ ಇನ್ನೂ ಹೆಚ್ಚಿನ ಮಾಹಿತಿ ತೊಗೊಂಡು ಇದಕ್ಕೆ ಏನೈತಲ್ಲ ನೀವು ಅರ್ಜಿ ಸಲ್ಲಿಸ್ಬೋದು. ಮತ್ತು ಆಯ್ಕೆ ಪ್ರಕ್ರಿಯೆ ಹೆಂಗಿರ್ತಪ್ಪ ಅಂತ ಹೇಳಿದ್ರೆ, ಟೈಪಿಂಗ್ ಸ್ಪೀಡ್ ಟೆಸ್ಟ್ ಅಂದರೆ ನೀವು ಟೈಪ್ ಮಾಡೋದ್ರಲ್ಲಿ ಎಷ್ಟು ವೇಗವಾಗಿ ಟೈಪ್ ಮಾಡ್ತೀರೋ ಅದನ್ನು ಪರೀಕ್ಷೆ ಇರ್ತದೆ. ಮತ್ತು ಶಾರ್ಟ್ ಹ್ಯಾಂಡ್ ಇಂಗ್ಲೀಷ್ ಟೆಸ್ಟ್ ಅಂದರೆ ಅದು ಸಹ ಆ ನಿಯಮಾನುಸಾರ ನಿಮ್ಗೆ ಪರೀಕ್ಷೆಯನ್ನು ತೊಗೊತಾರೆ ಮತ್ತು ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಕೂಡ ಇದಕ್ಕೆ ಕಡ್ಡಾಯವಾಗಿ ಇರ್ತದೆ. ಅದಷ್ಟೇ ಅಲ್ಲ, ಇದಕ್ಕೆ ಅರ್ಜಿ ಸಲ್ಲಿಸೋದು ಯಾವಪ್ಪ ಅಂತಂದರೆ, ಇದೇ ಡಿಸೆಂಬರ್ 4ನೇ ತಾರೀಕಿನಿಂದ ಈಗಾಗಲೇ ಅರ್ಜಿ ಸಲ್ಲಿಸೋಕೆ ಪ್ರಾರಂಭವಾಗಿದೆ. ಅಂತಿಮ ದಿನಾಂಕ ಏನಪ್ಪ ಅಂತ ಇದೇ ಡಿಸೆಂಬರ್ 25ರೊಳಗಾಗಿ ಅರ್ಜಿ ಸಲ್ಲಿಸೋದು. ಇಷ್ಟರೊಳಗಾಗಿ ಈ ಯಾರೆಲ್ಲ ನೀವು ಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಕೆಲಸ ಮಾಡೋದಂತ ಕೆಲಸ ಹುಡುಕ್ತಾ ಇದ್ರು, ಆಮೇಲೆ ಯಾರೆಲ್ಲ ನಾವು ಈಗಾಗಲೇ ಹೇಳಿದಂತಹ ಅರ್ಹತೆಯನ್ನು ಹೊಂದಿ ಈ ಕೆಲಸಗಳನ್ನು ಹುಡುಕ್ತಾ ಇದ್ದಾರೆ, ಅವರು ಈ ಕೆಲಸಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ ಸದುಪಯೋಗ ಪಡ್ಕೋತಾರೆ ಅಂತ ಹೇಳ್ತಾ, ಮತ್ತು ನಮ್ಮ ನಿಮ್ಮ ಭೇಟಿ ಯಾವಪ್ಪ ಅಂತಂದರೆ ಇಂತಹದ್ದೇ ಒಂದು ಉದ್ಯೋಗ ಸಂಬಂಧಿಸಿದ ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ವಂದನೆಗಳು ಫ್ರೆಂಡ್ಸ್.